ರಾಜ್ಯ ಬಿಜೆಪಿ ಘಟಕದ ಕಾರ್ಯವೈಖರಿಯ ಬಗ್ಗೆ ಬಿಜೆಪಿ ಕಾರ್ಯಕರ್ತರಲ್ಲೇ ಆಕ್ಷೇಪಗಳಿದಾವೆ, ಅಪಸ್ವರಗಳಿದಾವೆ. ಕಾಂಗ್ರೆಸ್ ವಿರುದ್ಧ ಎಂಥದ್ದೇ ಅಸ್ತ್ರ ಸಿಕ್ಕಿದ್ರೂ ಕೂಡ ಅದನ್ನು ಸರಿಯಾಗಿ ಬಳಸ್ತಿಲ್ಲ ಇವರು ಅಂತ. ಈ ಮಧ್ಯೆ ರಾಜ್ಯ ಬಿಜೆಪಿಯಲ್ಲಿ ಮಹತ್ವದ ಬೆಳವಣಿಗೆ ನಡೀತಾ ಇದೆ. ಇವತ್ತು ಬಿಜೆಪಿ ಮತ್ತು ಬಿಜೆಪಿಯ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ನಾಯಕರ ಮಧ್ಯೆ ಹೈ ವೋಲ್ಟೇಜ್ ಮೀಟಿಂಗ್ ನಡೆಯೋದಕ್ಕಿದೆ. ರಾಜ್ಯ ಸರ್ಕಾರದ ವಿರುದ್ಧ ರಣತಂತ್ರ ಹೆಣೆಯುವ ವಿಚಾರಕ್ಕೆ ಸಂಬಂಧಿಸಿದಂತೆ ಸಭೆ. ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನು ಜನರ ಮುಂದಿಡೋದಕ್ಕೆ ಬಿಜೆಪಿಗೆ ಬಿಜೆಪಿಯ ಆರ್ ಎಸ್ ಎಸ್ ಬಿಜೆಪಿಯ ಮಾತೃ ಸಂಸ್ಥೆ ಆರ್ ಎಸ್ ಎಸ್ ಪಾಠ ಮಾಡೋದಕ್ಕಿದೆ. ಬಿಜೆಪಿ ಎಲ್ಲ ಶಾಸಕರು, ಸಂಸದರು, ಎಂ ಎಲ್ ಸಿಗಳು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಭಾಗಿಯಾಗ್ತಾರೆ. ಅಮಿತ್ ಮಾಳವೀಯ ನ್ಯಾಷನಲ್ ರಾಷ್ಟ್ರೀಯ ವಕ್ತಾರ, ಇವರು ಕೂಡ ಭಾಗಿಯಾಗ್ತಾರೆ ಅನ್ನುವಂಥ ಮಾಹಿತಿ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ನೇರ ಸಂಪರ್ಕದಲ್ಲಿ. ರವಿ, ಬಹುಶಃ ಬಿಜೆಪಿಯ ಹೋರಾಟಗಳು ಕೇವಲ ಸುದ್ದಿಗೋಷ್ಠಿಗೆ ಮತ್ತು ಬೈಟಿಗಷ್ಟೇ ಸೀಮಿತ ಅನ್ನೋ ಆಕ್ಷೇಪಗಳು ಸ್ವತಃ ಬಿಜೆಪಿಯ ಕಾರ್ಯಕರ್ತರೇ ಮಾಡ್ತಿದ್ದಾರೆ. ಸೊ ಅದಕ್ಕೆ ಪಾಠ ಮಾಡೋದಾ ಇವತ್ತು ಮಾತೃ ಸಂಸ್ಥೆಯ ಕಡೆಯಿಂದ?
ರಕ್ಷಕ ಇವತ್ತು ರಕ್ಷತ್ ಇವತ್ತು ಪ್ರಮುಖವಾಗಿ ಆರ್ ಎಸ್ ಎಸ್ನ ಮೂವರು ನಾಯಕರುಗಳು ಜೊತೆಗೆ ವಿಪಕ್ಷ ನಾಯಕರಾದ ಆರ್ ಅಶೋಕ, ಚಲವಾದಿ ನಾರಾಯಣಸ್ವಾಮಿ ಹಾಗೂ ಬಿಜೆಪಿಯ ಹೈಕಮಾಂಡ್ ಮಟ್ಟದ ನಾಯಕರಾಗಿರುವಂಥ ಅಮಿತ್ ಮಾಳ್ವಿ ಅವರು ಅಮಿತ್ ಮಾಳ್ವಿ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆ ಒಂದು ಅವಧಿಯನ್ನು ತೆಗೆದುಕೊಳ್ತಾರೆ. ಇನ್ನುಳಿದ ಮೂವರು ಕೂಡ ಭಾರತೀಯ ವಿದ್ಯಾಭವನದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ಕಾರ್ಯಕ್ರಮ ಆರಂಭ ಆಗುತ್ತೆ. ಅಲ್ಲಿ ಮುಂದಿನ ಕಾರ್ಯಸೂಚಿಗಳನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು, ರಾಜ್ಯ ಸರ್ಕಾರ ಮಾಡಿರುವಂಥ ಒಂದಿಷ್ಟು ಅನೇಕ ತಪ್ಪುಗಳನ್ನು ಹೇಗೆ ಜನರ ಮುಂದೆ ಇಡಬೇಕು ಅನ್ನುವ ಕುರಿತಾಗಿ ಒಂದು ನೆರೇಟಿವನ್ನು ಬಿಲ್ಡ್ ಮಾಡೋದಕ್ಕೆ, ಒಂದು ನೆರೇಟಿವನ್ನು ಸೆಟ್ ಮಾಡೋದಕ್ಕೆ ಈ ಒಂದು ಕಾರ್ಯಾಗಾರವನ್ನು ಏರ್ಪಡಿಸುವಂಥ ಮಾಹಿತಿ ನಮಗೆ ಲಭ್ಯವಾಗ್ತಾ ಇದೆ. ಒಟ್ಟು ನೂರ ಐವತ್ತು ಪ್ರಮುಖ ನಾಯಕರುಗಳಿಗೆ ಇವತ್ತು ಆ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಇದೆ. ಆ ಶಾಸಕರಿರ್ಬೋದು, ಸಂಸದರಿರ್ಬೋದು, ಅದೇ ರೀತಿ ಎಮ್ ಎಲ್ ಸಿಗಳಿರ್ಬೋದು. ಯಾರೆಲ್ಲ ಪ್ರಮುಖವಾಗಿ ಮಾಧ್ಯಮಗಳ ಮುಂದೆ ಮಾತನಾಡ್ತಾರೆ, ಯಾರೆಲ್ಲ ಒಂದು ಕಾರ್ಯಕರ್ತರ ಮುಂದೆ, ಜನರ ಮುಂದೆ ಒಂದಿಷ್ಟು ಹೆಸರುಗಳನ್ನು ಗಳಿಸಿದ್ದಾರೆ, ಒಂದು ಖ್ಯಾತಿಯನ್ನು ಗಳಿಸ್ತಾರೆ, ಅಂಥವರು ಕೂಡ ಇವತ್ತಿನ ಕಾರ್ಯಕ್ರಮದಲ್ಲಿ, ಅಂತಹ ಶಾಸಕರು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಬರುವಂತೆ ಸೂಚನೆಯನ್ನು ಕೊಡಲಾಗಿದೆ. ಯಾಕೆಂದರೆ ಪ್ರತಿದಿನವೂ ತಾವು ಹೇಳಿದಂತೆ ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನು ಬಿಜೆಪಿ ಕೊಡ್ತಾ ಇತ್ತು. ಮಾಧ್ಯಮಗಳ ಮುಂದೆ ಹೇಳಿಕೆಗಳನ್ನು ಕೊಟ್ಟು ಅದು ಕಾರ್ಯರೂಪಕ್ಕೆ ತರುವಂಥ, ಗ್ರೌಂಡ್ನಲ್ಲಿ ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಬಿಜೆಪಿ ಇನ್ನಷ್ಟು ಚುರುಕಾಗಿ ಚುರುಕಾಗಬೇಕಾಗಿದೆ ಎನ್ನುವಂಥದ್ದು ಸ್ವತಃ ಆ ಒಂದು ಆರ್ ಎಸ್ ಎಸ್ಗೂ ಅನಿಸಿದೆ, ಹೈಕಮಾಂಡ್ಗೂ ಅನಿಸಿದೆ ಮತ್ತು ರಾಜ್ಯ ಬಿಜೆಪಿ ನಾಯಕರುಗಳಿಗೂ ಅನಿಸಿದೆ. ಈ ಎಲ್ಲ ಕಾರಣಕ್ಕಾಗಿ ಎಲ್ಲರೂ ಕೂಡ ಒಟ್ಟಾಗಿ ಕುಳಿತುಕೊಂಡು ಒಂದು ಚರ್ಚೆಯನ್ನು ಮಾಡಿ, ಯಾಕೆಂದರೆ ಕಾಂಗ್ರೆಸ್ ಮೊನ್ನೆ ಒಂದು ಆರ್ ಎಸ್ ಎಸ್ ವಿಚಾರವನ್ನು ಕಡಿವಾಣ ಹಾಕಬೇಕು ಅನ್ನುವಂಥ ಕುರಿತಾಗಿ ಪ್ರಿಯಾಂಕ್ ಖರ್ಗೆ ಅವರು ಒಂದು ಲೆಟರ್ನ ಬರೆದ್ರು. ಅದು ಮುಖ್ಯಮಂತ್ರಿಗಳು ಅದನ್ನು ಕಾರ್ಯರೂಪಕ್ಕೆ ತರುವಂಥ ಪ್ರಯತ್ನವನ್ನು ಮಾಡಿದರು. ಇಡೀ ದಿವಸ ಅಥವಾ ಇಡೀ ಇಲ್ಲಿಯ ತನಕ ಕೂಡ ರಕ್ಷತ್ ಆ ವಿಚಾರವೇ ಚರ್ಚೆ ಆಗ್ತಾ ಇದೆ. ಒಂದು ನೆರೇಟಿವ್ ಅನ್ನು ಬಿಲ್ಡ್ ಮಾಡುವಲ್ಲಿ ವಿಪಕ್ಷ ವಿಪಕ್ಷಕ್ಕಿಂತ ಆಡಳಿತ ಪಕ್ಷವೇ ಸಫಲವಾಗ್ತಾ ಇದೆ ಅನ್ನುವಂಥದ್ದು ಜನರು ಕೂಡ ಅನಿಸ್ತಾ ಇದೆ, ಕಾರ್ಯಕರ್ತರು ಕೂಡ ಆ ರೀತಿಯ ಚರ್ಚೆಗಳಿದ್ದಾವೆ. ಹೀಗಾಗಿ ವಿಪಕ್ಷ ಬಿಜೆಪಿ ಒಂದು ಆಡಳಿತ ಪಕ್ಷವನ್ನು ಪ್ರಶ್ನೆ ಮಾಡಬೇಕೇ ಹೊರತಾಗಿ ಆಡಳಿತ ಪಕ್ಷವೇ ವಿಪಕ್ಷಗಳಿಗೆ ಪ್ರತಿದಿನವೂ ಪ್ರಶ್ನೆಯನ್ನು ಮಾಡ್ತಾ ಹೋದಾಗ ಸರ್ಕಾರದಲ್ಲಿ ಆಗಿರುವಂಥ ತಪ್ಪುಗಳನ್ನು, ಸರ್ಕಾರ ಮಾಡುವಂಥ ಅನೇಕ ಮಿಸ್ಟೇಕ್ಗಳನ್ನು ಪ್ರಶ್ನೆ ಕೇಳುವವರು ಯಾರು ಎನ್ನುವಂಥದ್ದು ಸಹಜವಾಗಿ ಉದ್ಭವ ಆಗ್ತವೆ.
ಓಕೆ
ಆ ರೀತಿಯ ಯಾ ಮುಂದಿನ ದಿನಗಳಲ್ಲಿ ಆ ರೀತಿ ಆಗಬಾರ್ದು ಮತ್ತು ರಾಜ್ಯ ಸರ್ಕಾರದ ಯಾವುದೇ ಒಂದು ಚಿಕ್ಕ ವಿಚಾರಗಳು ಸಿಕ್ಕಿದಾಗಲೂ ಕೂಡ ಅದನ್ನು ಜನರ ಮುಂದೆ ತೆಗೆದುಕೊಂಡು ಹೋಗಿ ಅವರ ವೈಫಲ್ಯವನ್ನು ಮುಂದಿನ ಚುನಾವಣೆಗೋಸ್ಕರ ಬಳಸಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತಿನ ಒಂದು ಕಾರ್ಯಾಗಾರದಲ್ಲಿ ಆ ಎಲ್ಲ ಚರ್ಚೆಗಳು, ಆ ಎಲ್ಲ ಮಹತ್ವದ ಬೆಳವಣಿಗೆಗಳ ಬಗ್ಗೆ ಸಂಘದ ಪ್ರಮುಖರು ಇರಬಹುದು, ಅದೇ ರೀತಿಯ ಬಿಜೆಪಿ ಹಿರಿಯ ನಾಯಕರುಗಳು ಸಮಾಲೋಚನೆ ನಡೆಸಲಿದ್ದಾರೆ. ಅದರಲ್ಲಿ ಅಮಿತ್ ಮಾಳವೀಯ ಕೂಡ ವಿಡಿಯೋ conference ಮೂಲಕ ಭಾಗಿಯಾಗಲಿದ್ದಾರೆ.
Okay,
ರಕ್ಷತ್.
Thank you Ravi ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.